ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ 1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ನಾನು ಸೈಯದ್. ನೀವು ಅನೇಕ ಬಾರಿ ನಿಮಗೆ ಅನೇಕ ವಿಷಯಗಳ ಬಗ್ಗೆ ಕರ್ನಾಟಕ ರಾಜ್ಯ ಅಲ್ಲ, ಭಾರತ ದೇಶ, ಅಂತಾರಾಷ್ಟ್ರೀಯ ಸುದ್ದಿಗಳನ್ನ ಬಿತ್ತರಿಸಿದ್ದೀನಿ. ಆದರೆ ಅನೇಕ ಬಾರಿ ನೀವು ಹೇಳ್ತಿದ್ರಿ, ಕಾಕ ರಾಜಕೀಯ ರಾಜಕೀಯ ಹೇಳ್ತೀವಿ ಭಾಳ, ರಾಜಕೀಯದಲ್ಲಿಯೂ ಸಹಿತ ಎಂಥ ವಿಭಿನ್ನ ವ್ಯಕ್ತಿಗಳು ಅದಾರ ಅನ್ನೋದು ಇವತ್ತು ನಿಮ್ಮ ಗಮನಕ್ಕೆ ತೊಗೊಂಡು ಬರಾಕತ್ತೀನಿ. ಅಂಥ ಒಬ್ಬ ಪ್ರತಿಭೆ ಉಳ್ಳಂಥ ವ್ಯಕ್ತಿ ನಾವು ಇವತ್ತು ನೇರವಾಗಿ ಅವರ ಫಾರ್ಮ್ ಹೌಸ್ಗೆ ಹೋಗಿದ್ದೀವಿ. ಇವರು ರಾಜಕಾರಣಿನೂ, ಸಣ್ಣ ವಯಸ್ಸಿದೆ ಯುವಕರದಾರ, ಪ್ರತಿಭಾವಂತರ ಯುವಕರದಾರ, ಅನೇಕ ಜನರ ಜೊತೆ ಸಂಪರ್ಕ ಇಟ್ಕೊಂಡಾರ, ಸಾಮಾಜಿಕ ಚಟುವಟಿಕೆಯಿಂದ ಬಂದವರ. ಆದರೆ ಅಂಥ ಅದ್ಭುತ ವ್ಯಕ್ತಿಯನ್ನು ಪರಿಚಯ ಮಾಡಿಸೋ ಸಲುವಾಗಿ ನಾನು ನೇರವಾಗಿ ಅವರ ಫಾರ್ಮ್ ಹೌಸ್ಗೆ ಬಂದಿದ್ದೀನಿ. ಕೃಷಿಕಿದ್ದಾರೆ, ಪಕ್ಕದಲ್ಲಿ ಅವರ ಹೊಲ ಇದೆ, ತೋಟ ಇದೆ, ಇಲ್ಲೇ ಮಾಡ್ತಾರೆ ಅವರು. ಅವರ ಮನೆಯ ಒಂದು ಈ ರಮಣೀಯ ಸೌಂದರ್ಯ ನೋಡಿ ವಸತಿ ಗೃಹ ಎದಕ್ಕೆ ಕಟ್ತಾರೆ ಇವತ್ತು ನಮ್ಮ ಶಾಂತಿ ನೆಮ್ಮದಿಗಾಗಿ ಅನ್ನೋದು ಆ ಪ್ರತಿರೂಪ ತೋರಿಸಿಕೊಟ್ಟಂಥ ಇವತ್ತು ಇದೇ ಬೆಳಗಾವಿ ಜಿಲ್ಲೆಯ ಪ್ರತಿಷ್ಠಿತ ಕ್ಷೇತ್ರ ಇದು, ಹೈ ವೋಲ್ಟೇಜ್ ಅರಭಾವಿ ಕ್ಷೇತ್ರದ ಲಕ್ಕಣ್ಣ ಸಂಸುದ್ದಿ ಕಾಂಗ್ರೆಸ್ ಪಕ್ಷದ ಆಕಾಂಕ್ಷಿ ಇದ್ದರು. ಆದರೆ ಅದೃಷ್ಟವಶಾತ್ ಟಿಕೆಟ್ ಕೈ ತಪ್ಪಿದರೂ ಸಹಿತ ಯಾವುದೇ ಟೆನ್ಷನ್ ಇಲ್ಲದೆ ನಿರಾಳವಾಗಿ ಇಷ್ಟೊಂದು ಖುಷಿಯಿಂದ ಇದ್ದಾರೆ. ಇಂಥ ಅದ್ಭುತ ರಾಜಕಾರಣಿಯನ್ನು ಭೇಟಿ ಮಾಡಿಸ್ಲಿಕ್ಕೆ ನನಗೆ ಎಷ್ಟು ಹೆಮ್ಮೆ ಅನ್ಸಾಕತೈತಿ. ಅವ್ರ ಜೊತೆ ನೇರ ಮಾತುಕತೆಗೆ ಬರ್ತೀನಿ. ಮಾತುಕತೆಗೆ ಬರೋಕ್ಕಿಂತ ಮುಂಚಿತ ಲಕ್ಕಣ್ಣ ಸಂಸುದ್ದಿಯವರ ಅವರ ತೋಟದ ಮನೆಯಲ್ಲಿ ಇವತ್ತು ಈ ಚಿತ್ರೀಕರಣ ಮತ್ತು ದೃಶ್ಯಗಳನ್ನ ತೋರ್ಸಾಕತ್ತೀನಿ. ಯಾವ ರೀತಿ ನಾನು ಪ್ರಶ್ನೆಗಳನ್ನ ಕೇಳ್ಕೊತ ಹೋಗ್ತೀನಿ, ಅದಕ್ಕೆ ಅವರಿಂದ ಉತ್ತರ ಬಯಸ್ತೀನಿ, ಅದನ್ನು ನೀವು ಕೇಳಬೇಕು. ಯಾಕಂದರೆ ಅರಭಾವಿ ಕ್ಷೇತ್ರದಲ್ಲಿಯೂ ಸಹಿತ ಇಂಥ ಅದ್ಭುತ ಕೃಷಿಕ ರೈತ ಕುಟುಂಬದಿಂದ ಬಂದಂಥ ವ್ಯಕ್ತಿ ಇವತ್ತು ರಾಜಕಾರಣಿನೂ ಹೌದು, ಸ್ವತಃ ರೈತನೂ ಹೌದು, ಸ್ವತಃ ಬೆಳೆಗಳನ್ನು ಬೆಳೆದು ಸ್ವತಃ ಉಸ್ತುವಾರಿಯನ್ನು ಮಾಡುವಂಥ ಇವತ್ತು ರಾಜ್ಯದಲ್ಲಿ ಉತ್ತರ ಕರ್ನಾಟಕದ ಪ್ರತಿಭೆಗಳಲ್ಲಿ ಒಬ್ಬರಾದಂಥ ಲಕ್ಕಣ್ಣ ಸಂಸುದ್ದಿ ಕಾಂಗ್ರೆಸ್ ಪಕ್ಷದ ಸಕ್ರಿಯ ಕಾರ್ಯಕರ್ತ ಹಾಗೂ ಇವತ್ತು ಕೆಲವು ನಿಗಮ ಮಂಡಳಿಯೂ ಸಹಿತ ಹಾಪ್ಕಾಮ್ಸ್ದಲ್ಲಿ ಅವರು ನಿರ್ದೇಶಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ರಾಣಿ ಕಿತ್ತೂರು ಚೆನ್ನಮ್ಮ ಪ್ರಾಧಿಕಾರದಲ್ಲಿಯೂ ಸಹಿತ ನಿರ್ದೇಶಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅಂಥ ವ್ಯಕ್ತಿನ ನಾನು ಮೊದಲು ನಮಸ್ಕಾರದೊಂದಿಗೆ ಸ್ವಾಗತ ಮಾಡ್ತೀನಿ. ಜವಾರಿ ಕಾಕಾ ಉತ್ತರ ಕರ್ನಾಟಕದಿಂದ ಆ ಪ್ರತಿಭೆಯನ್ನು ಅವರ ಬಾಯಿಂದ ಕೇಳ್ರಂತ ಏನೇನು ವಿದ್ಯಮಾನಗಳು ನಡೀತಾ ಇದ್ದಾವೆ ಇವತ್ತು. ರಾಜಕಾರಣ ಅಂದ್ರೆ ಏನು, ವಿಷದ ಪರಿಸ್ಥಿತಿ ಅಂದ್ರೆ ಏನು, ರಾಜಕಾರಣ ಯಾವ ವರ್ತುಳಾಕಾರದಲ್ಲಿ ಇವತ್ತು ಬೆಳೆದು ಹೊಂಟೈತಿ, ಆ ರಾಜಕಾರಣಿ ಇದ್ದರೂ ಸಹಿತ ಲವಲವಿಕೆಯಿಂದ ನಗನಗತಾ ಇವತ್ತು ಆ ರಾಜಕಾರಣದಲ್ಲಿ ಎಂಥ ಭಿಕ್ಷಾಕ್ ಬಂದ್ರೂ ಸಹಿತ ಪ್ರೀತಿಯಿಂದ ಸ್ವಾಗತಿಸಿ ಹೃದಯದಿಂದ ಗೌರವಿಸುವಂಥ ಏಕೈಕ ವ್ಯಕ್ತಿ ಅಂದರೆ ಲಕ್ಕಣ್ಣ ಸಂಸದೆ ಅವ್ರನ್ನ ಬರಮಾಡಿಕೊಳ್ಳ್ರಿ. ನಮಸ್ಕಾರ ಲಕ್ಕಣ್ಣ ಸಂಸದೆ ಅವರೇ, ನಿಮ್ಮ ತೋಟಕ್ಕೆ ಬಂದಿದ್ದೀನಿ, ಭಾಳ ಖುಷಿ ಅನ್ನಿಸ್ತಾ ಇದೆ.
ಸರ್ ನಮಸ್ಕಾರ. ನಮಸ್ಕಾರ
ಎಷ್ಟು ಚೆನ್ನಾಗಿ ಮಾಡಿದಿರಿ ತೋಟ, ಭಾಳ ರಮಣೀಯ ಸ್ಥಳ ಮಾಡಿದಿರಿ, ಪ್ರತಿಯೊಂದು ಹಣ್ಣು ಹಂಪಲು ಗಿಡಗಳನ್ನ ಹಚ್ಚಿದಿರಿ, ಲಾನ್ ಮಾಡಿದಿರಿ, ಹಸಿರು ಈ ಶಾಂತಿಯ ಪರಿಸರ ತೋಟಕ್ಕೆ ಕಾಣ್ತೈತಿ. ಬಂದ ತಕ್ಷಣ ಒಂದು ನೆಮ್ಮದಿಯ ಉಸಿರು ಇದೆಲ್ಲ ನೀವು ಮಾಡ್ತಾ ಹೋಗುವಾಗ ನಿಮಗೇನು ಅನಿಸಿತು? ನಾನು ನನ್ನ ಹೊಲದ ಪಕ್ಕದಲ್ಲಿಯೇ ನಾನು ಒಂದು ಮನೆ ಕಟ್ಟಬೇಕು, ಇಲ್ಲೇ ನನ್ನ ಮಕ್ಕಳ ವಿದ್ಯಾಭ್ಯಾಸಗಳನ್ನ ಮುಗಿಸ್ಬೇಕು, ಶಾಂತಿಯಾಗಿ ನಾನು ಇಲ್ಲಿ ಬದುಕಬೇಕು ಅನ್ನೋದು ನಿಮ್ಮನ್ನು ನೋಡಿದ್ರೆ ಗೊತ್ತಾಗ್ತದೆ. ನೀವು ಭಾಳ ಲವಲವಿಕೆಯಿಂದ ಇದ್ದೀರಿ, ಖುಷಿಯಿಂದ ಇದ್ದೀರಿ. ಅನೇಕ ರಾಜಧಾನಿ ಅಡ್ಡಾಡ್ತೀರಿ, ದೆಹಲಿ ಅಡ್ಡಾಡ್ತೀರಿ, ಎಷ್ಟೋ ಕಲ್ಮಶ ವಾತಾವರಣದಲ್ಲಿ ಅಡ್ಡಾಡಿ ಬಂದಿಯೂ ಸಹಿತ ಸ್ವಚ್ಛ ಪರಿಸರದಲ್ಲಿ ಜೀವನ ಮಾಡ್ತೀರಿ. ಇದು ನಿಮ್ಮ ಬೆಳವಣಿಗೆ. ಈಗ ನಿಮ್ಮ ಮನೆ ಬಗ್ಗೆ ಮೊದಲು ಕೇಳ್ತೀನಿ, ಎಷ್ಟು ಚೆನ್ನಾಗಿ ಮಾಡಿದಿರಿ, ಇದಕ್ಕೆ ಯಾಕೆ ಇಷ್ಟೊಂದು ಯಾಕೆ ಶ್ರಮಪಟ್ಟು ಸುಂದರ ಮಾಡಿದಿರಿ ಅದನ್ನು ಹೇಳ್ಬೇಕು ಮೊದಲು ನೀವು.
ನೋಡಿ, ನಾನು ಬೇರೆ ಬೇರೆ ಕಡೆ ಹೋದಾಗ ಎಲ್ಲ ತಿಳ್ಕೊಂಡಿರ್ತೀನಿ, ನೋಡಿರ್ತೀನಿ. ಅದನ್ನು ಸಹ ನಾವು ಹಳ್ಳಿ ಗ್ರಾಮದಲ್ಲಿ ಅಥವಾ ನಮ್ಮ ತೋಟದಲ್ಲಿ ಮಾಡ್ಬೇಕಂತೇಳಿ ಆಸಕ್ತಿ ವಹಿಸ್ಕೊಂಡ ನಾವು ಇಲ್ಲೇ ಮನೆ ಮಾಡಿಕೊಂಡು, ಇಲ್ಲೇ ಒಂದು ಸಣ್ಣ ಫಾರ್ಮ್ ಹೌಸ್ ಮಾಡಿಕೊಂಡು, ಇಲ್ಲೇ ಅಗ್ರಿಕಲ್ಚರ್ಗೆ ಹೆಚ್ಚು ಒತ್ತು ಕೊಡುವಂಥ ಕೆಲಸ ಇಲ್ಲೇ ಮಾಡ್ತಾಯಿದ್ದೀವಿ. ಅದ್ರ ಜೊತೆ ನಾವು ಏನು ಮೂಡಲಗಿ ಹೋರಾಟ ಏನು ಮಾಡಿದ್ದೀವಿ, ಜನರದ್ದು ಏನು ಒಂದು ಒಳ್ಳೆ ರೆಸ್ಪಾನ್ಸಿಬಲ್ ಸಿಕ್ತು, ನಮ್ಮ ಬದಲ ಆಸಕ್ತಿ ಇತ್ತು, ನಾವು ಹೆಚ್ಚಿನ ಏನಾರು ಇದೇ ಭಾಗಕ್ಕೆ ಮಾಡಬೇಕು, ಇಲ್ಲೇ ಉಳ್ಕೋಬೇಕು, ಒಂದು ನಾವು ಸಾಧ್ಯದಷ್ಟು ಮಾದರಿಯಾಗಿರ್ಬೇಕನ್ನೋ ಒಂದು ಕಾರಣದಿಂದ ಇಲ್ಲಿ ಫಾರ್ಮ್ ಹೌಸ್ ಮಾಡ್ಕೊಂಡು ನಮ್ಮ ಕುಟುಂಬದವರೆಲ್ಲ ನಾವು ಇಲ್ಲೇ ವಾಸಿದ್ದೀವಿ ಸರ್.
ಈಗ ಇವತ್ತು ರೈತ ಕುಟುಂಬದಿಂದ ಬಂದು ನೀವು ಇವತ್ತಿನ ರಾಜಕೀಯ ವ್ಯವಸ್ಥೆಯಲ್ಲಿ ಹೊಂದಿಕೊಳ್ಳಲು ಸಾಧ್ಯವೇ?
ಇದೇ ನೋಡಿರಿ, ನಾನು ಯಾವಾಗಲೂ ಹೋರಾಟ ಮನೋಭಾವ ಇಟ್ಕೊಂಡು ನಾನು ರಾಜಕಾರಣಕ್ಕೆ ಬಂದಿದ್ದು. ರೈತ ಕುಟುಂಬದಿಂದ ಯಾವಾಗಲೂ ರಾಜಕಾರಣಕ್ಕೆ ಬರೋರೆಲ್ಲ ರೈತ ಕುಟುಂಬದಿಂದ ಬರ್ತಾರೆ, ಯಾವ ಉದ್ಯಮದಿಂದ ಬರ್ತಾರೆ. ನಾವು ರೈತ ಕುಟುಂಬದಿಂದ ಬಂದು ಈ ಭಾಗದಾಗ ಹೆಚ್ಚು ಓಡಾಡಿ ಈ ಭಾಗದ ಸಮಸ್ಯೆಗಳ ಧ್ವನಿ ಎತ್ತುವಂಥದ್ದು, ಜಿಲ್ಲೆಯ ಸಮಸ್ಯೆಗಳ ಧ್ವನಿ ಎತ್ತುವಂಥದ್ದು ಮಾಡ್ಕೊಂಡು ನಾವು ರಾಜಕಾರಣದ ಒಂದು ನೆಲೆ ಕಂಡುಕೊಂಡು ನಿರಂತರವಾಗಿ ನಮ್ಮ ಭಾಗದ ಜನರಿಗೆ ಒಳ್ಳೇದು ಏನು ಒಳ್ಳೇದಾಗ್ತಿಲ್ಲ, ಅವರ ಪ್ರಾಮಾಣಿಕ ಅವ್ರ ಕಷ್ಟಗಳಿಗೆ ಸ್ಪಂದಿಸುವಂಥ ಕೆಲಸ ಮಾಡ್ಕೋತಾ ನಾ ಇಲ್ಲೇ ಇದ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ ಸರ್.
ಈಗ ಎರಡನೇ ಪ್ರಶ್ನೆ, ನೀವು ಹಳ್ಳಿಯಿಂದ ನಿರಂತರವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ 10 ವರ್ಷಗಳ ಕಾಲ ಸಂಘಟನೆಯಲ್ಲಿ ಜನರಿಗೆ ಏನು ಒಳ್ಳೆಯದನ್ನು ಮಾಡಿದಿರಿ? ಕಾಂಗ್ರೆಸ್ ಪಕ್ಷ ಸೇರ್ಲಿಕ್ಕೆ ನಿಮ್ಗೆ ಆಸಕ್ತಿ ಯಾಕೆ ಬಂತು? ಯಾರ ಪ್ರೇರಣೆಯಿಂದ ಕಾಂಗ್ರೆಸ್ ಪಕ್ಷ ಸೇರಿದಿರಿ?
ನೋಡಿ, ನಾನು ರಾಜಕಾರಣದಲ್ಲಿ ಅರಭಾವಿ ವಿಧಾನಸಭಾ ಕ್ಷೇತ್ರ ಒಂದು ಟೈಮ್ದಲ್ಲಿ ಕಾಂಗ್ರೆಸ್ ಭದ್ರಕೋಟೆ. ನಮ್ಮಲ್ಲಿನ KPCC ಅಧ್ಯಕ್ಷ ಇದ್ದರು VS Kaujalgi ಅಂತೇಳಿ, ನಮ್ಮ ಕ್ಷೇತ್ರದವರ KPCC ಅಧ್ಯಕ್ಷರಿದ್ದರು. ನಮ್ಮ ಜಿಲ್ಲೆಯಿಂದ MP ಇದ್ದರು. VL Patil ಸಾಹೇಬ್ರ ನಿರಂತರ ಸಂಪರ್ಕದಿಂದ ನಾನು ಈ ಭಾಗದಾಗ ಹೆಚ್ಚು ತಿರುಗಾಡ್ಕೋತ ರಾಜಕೀಯಗೆ ಒಂದು ಪ್ರೇರಣೆ ಆಗಿ ಜನರ ಕಷ್ಟಗಳು ನಿರಂತರವಾಗಿ ಸ್ಪಂದಿಸುವಂಥ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಮನೆಗೆ ಯಾರತ್ತು ಬರ್ತಾರಲ್ಲ, ನಾವು ಯಾರನ್ನೂ ವಾಪಸ್ ಹಂಗೆ ಕಳ್ಸಂಗಿಲ್ಲ. ನಮ್ಗೆ ಎಷ್ಟು ಸಾಧ್ಯ ಐತಿಲ್ಲ ಅಷ್ಟು ಒಳ್ಳೇದನ್ನು ಮಾಡಿ ಕಳ್ಸಿದ ಹೊರತಾಗಿ ನಾವು ಯಾರಿಗೂ ಕೆಟ್ಟ ಮಾಡಿಲ್ಲ ಅಂತೇಳಿ ತಮ್ಮ ಮುಖಾಂತರ ಜನತೆಗೆ ತಿಳಿಸ್ತೀನಿ ಸರ್. ನಾವು
ಲಖನ್ ಸಂಸ್ಥೆದು ಒಂದು ಮೂರನೇ ಪ್ರಶ್ನೆ ನಿಮಗೆ, ನೀವು ಯಾವಾಗಲೂ ನೇರವಾಗಿ ಮಾತಾಡ್ತೀರಿ, ಯಾವಾಗಲೂ ದಿಟ್ಟವಾಗಿ ಹೋರಾಟ, ಯಾರ್ದು ಅಪೇಕ್ಷೆ ಇಲ್ಲ, ಯಾರ್ದು ಮುಲಾಜ ಇಲ್ಲ. ಈ ನೇರವಾಗಿ ಮಾತಾಡಿಂದ ನಿಮ್ಗೆ ಏನಾದರೂ ರಾಜಕೀಯ ಹಿನ್ನಡೆ ಆಗ್ತೈತೋ? ಕೈಗೆ ಬಂದ ತುತ್ತು ಬಾಯಿಗೆ ಬರ್ತಾ ಇಲ್ಲಲ್ಲ, ಒಂದೊಂದು ಸಾರಿ ಆಗಿದೆ ನಿಮ್ಮ ಘಟನೆ, ಇದನ್ನ ಎರಡನೇ ಸಾರಿ ನನಗನ್ಸಿದ ಮಟ್ಟಿಗೆ
ಇರ್ಬೋದು, ಏನು ಮಾಡೋಕ್ಕಾಗಂಗಿಲ್ಲ ರೀ. ಸತ್ಯಕ್ಕನ ಜಾಸ್ತಿ ಬೆಲೆ ಐತಿ, ಸತ್ಯವನ್ನು ಮಾತಾಡಬೇಕು, ಸತ್ಯವನ್ನು ಬಿಟ್ಟು ಬೇರೆ ಮಾತಾಡಬಾರತ್ತೇಳಿ ನನ್ನ ಕಲ್ಪನೆ ಇದೆ. ನಾ ಸತ್ಯಕ್ಕೆ ಸಮೀಪವಾಗಿ ಮಾತಾಡ್ತೀನಿ. ಇವತ್ತು ಸಿಗಿದ್ರಿಗೂ ಸಹ ಇನ್ನು ಮುಂದಿನ ದಿನಗಳಲ್ಲಿ ಸತ್ಯಕ್ಕನ ಜಯ ಸಿಗ್ತೈತಿ. ಮತ್ತು ಸತ್ಯವನ್ನು ನಾವು ಯಾವತ್ತೂ ಮರಿ ಮಾಚಕ್ಕಾಗಂಗಿಲ್ಲ. ಸುಳ್ಳನ್ನು ನಾವು ಮರಿ ಮಾಚಿದ್ರು ಸಹ ಅದ್ರ ಹಿಂದೆ ನಾಳೆ ಜನರಿಗೆ ಗೊತ್ತಾಕೈತಿ. ಅದಕ್ಕಿಂತ ಸತ್ಯದ ಜೀವನ ನಡೆಸೋದನ್ನ ಒಳ್ಳೇದು ಅನ್ಕೊಂಡು ತಿಳ್ಕೊಂಡ ನಾವು ಸತ್ಯದ ಜೀವನವನ್ನು ನಡ್ಸ್ಕೊಂಡು ಬಂದಿದ್ದೀವಿ ಸರ್.
ಲಕ್ಕನ್ನವರೇ, ಮತ್ತೊಂದು ಪ್ರಶ್ನೆ ನಿಮಗೆ. 100ಕ್ಕೆ 100 ನಿಮ್ಗೆ 100% ಕಾಂಗ್ರೆಸ್ ಟಿಕೆಟ್ ಫೈನಲ್ ಆಗಿತ್ತು. KPCCಯಿಂದ ಹೋಗಿ AICCವರೆಗೆ ಹೋಗಿತ್ತು. ಕಾಂಗ್ರೆಸ್ ಟಿಕೆಟು ಇನ್ನೇನು ಲಖನ್ ಸಂಸದಿ ಅವ್ರಿಗೆ ಸಿಗುತ್ತೆ, ಇನ್ನು ಪ್ರಚಾರದ ಸಾಮಗ್ರಿ ಎಲ್ಲ ಪ್ರಾರಂಭ ಮಾಡ್ತಾರೆ, ಇನ್ನು ಜಾಥಾ ತಯಾರಾಗ್ತೈತೆ ಅಂತೇಳಿ ನಿಮ್ಮ ಅನೇಕ ಸಾವಿರಾರು ಅಭಿಮಾನಿಗಳು ರೆಡಿಯಾಗಿ ನಿಂತಿದ್ದರು. ಕೊನೇ ಕ್ಷಣದಲ್ಲಿ ಟಿಕೆಟ್ ಕೈ ತಪ್ಪಲಿಕ್ಕೆ ಕಾರಣ ಏನು ರೀ?
ನೋಡಿ, ನನಗೆ 2.5-3 ತಿಂಗಳ ಹಿಂದ್ಗಡೆ ಸಿದ್ದರಾಮಯ್ಯ ಸಾಹೇಬರು ಕರೆದು ಅರಭಾವಿಂದ ನಿನ್ನ ಟಿಕೆಟ್ ಕೊಡ್ತೀವಿ, ನೀನು ತಯಾರಿ ಮಾಡ್ಕೋ ಅಂತ ಸಾಹೇಬರು ನನಗೆ ಕ್ಲಿಯರಾಗಿ ಹೇಳಿದರು. ಪಕ್ಷದ ಹಲವು ಹಿರಿಯ ಮುಖಂಡರು ಸಹ ಇಲ್ಲ, ನಿನಗೆ ಟಿಕೆಟ್ ಕೊಡ್ತೀವಿ, ಯಾಕಂದ್ರೆ ಹೋರಾಟ ಯುವಕರನ್ನು ಗುರುತಿಸಿ ಸ್ಥಾನಮಾನ ಕೊಡ್ತೀವಿ, ನೀನು ರೆಡಿ ಆಗತ್ತೆ ಹೇಳಿದರು. ಅದೇ ರೀತಿಯೂ ಸಹ ಜಿಲ್ಲೆಯಿಂದ ಸಹ 3 ಹೆಸರು ಶಿಫಾರಸು ಆದ್ರೆ ನಂದು ಒಂದು ಸಹ ಹೆಸರಿತ್ತು ಅದ್ರೊಳಗೆ. ನಂತರ KPCCಯಲ್ಲಿ ಹೋದಾಗೂ ಸಹ 2 ಹೆಸರು ಚಲಾವಣೆಗಿತ್ತು, ಒಂದು ಭೀಮಪ್ಪ ಗಡದು, ಒಂದು ನಂದು. ನನಗೆ ಸಿಗ್ಬೋದಂತ ನಾನು ಭಾಳ ಆಶಾಭಾವನೆ ಇಟ್ಕೊಂಡಿದ್ದೆ. ಕೊನೆ ಮೂಮೆಂಟ್ದಲ್ಲಿ ನಾನು ಏನೋ ಒಂದು ಅಚಾನಕ್ಕಾಗಿ ಸೋತವ್ರನ್ನ ಈ ಹಿಂದೆ ಭಾಳ ಅಂತರ ಸೋತವ್ರನ್ನ ತಂದ ಆ ಲಿಸ್ಟಿಗೆ ಸೇರ್ಸಾನ ಆಯಿತು, ಮತ್ತು ಅವ್ರಿಗೆ ಕೊಡ್ತೀವಿ ಅಂದ್ರೆ ಆಯ್ತು ಕೊಡಿ, ನಂದೇನು ಪ್ರಾಬ್ಲಮ್ ಇಲ್ಲ, ಆಯಿತು ನಾವು ಯಾವುದೂ ಸಹ ಪಕ್ಷದ ತೀರ್ಮಾನವನ್ನು ಅಲ್ಲಗಳ್ಯಾಕೆ ಆಗಂಗಿಲ್ಲ, ಕೊಡಲಿ, ಅದರ ಪ್ರತಿಫಲ ಏನು ಅನ್ನೋದ ಮುಂದೆ ಪಕ್ಷಕ್ಕೂ ಗೊತ್ತಾಕೈತೆ, ಜನರಿಗೆ ಗೊತ್ತಾಕೈತೆ ತಿಳ್ಕೊಂಡು ನಾನು ನನ್ನ ಕೆಲಸವನ್ನು ಮಾಡ್ಕೊಂಡಿದ್ದೀನಿ ಸರ್. ನಾನು
KPCCಯಲ್ಲಿ ಪ್ರಯತ್ನ ಪಟ್ಟರು ನೀವು, ಮತ್ತು KPCCಯಿಂದ ದಿಢೀರ್ ದಿಲ್ಲಿಗೆ ಹೋದ್ರಿ. ದಿಲ್ಲಿಗೆ ಹೋದ ತಕ್ಷಣವೂ ಸಹಿತ ನೀವು ಅಲ್ಲಿ 8-9 ದಿನ ಇದ್ದರೂ ಸಹಿತ ಯಾಕೆ ಅದು ಕಾರ್ಯಗತಗೊಳ್ಳಿಲ್ಲ ಟಿಕೆಟ್ ಫೈನಲ್ಗೋಸ್ಕರ? ಅಲ್ಲಿ ಯಾವ ಒತ್ತಡ ಅಂತ ಪ್ರಭಾವ ಬಂತು?
ದಿಲ್ಲಿಯಲ್ಲಿ ಬೆಂಗಳೂರಲ್ಲಿ ಚರ್ಚೆ ಇದ್ದಾಗ ಏನು ಪ್ರಾಬ್ಲಮ್ ಇದ್ರಿಕಿಲ್ಲ, ಟಿಕೆಟ್ ಕೊಡ್ತೀವಿ ಅಂತ ಹೇಳಿದರು. ನಿರಂತರವಾಗಿ ಕೆಲಸ ಮಾಡ್ತಾಯಿದ್ದೇವೆ ದಿನ. ನಾವು ಹಳ್ಳಿಯಲ್ಲಿ ಬೆಂಗಳೂರು ಬರೋಕೆ ಹೋಗಬೇಡ, ನೀ ಹಳ್ಳಿಯಲ್ಲಿ ಕೆಲಸ ಮಾಡಬೇಕು, ಮತ್ತು ಹಳ್ಳಿಯಲ್ಲಿ ಜಾಸ್ತಿ ಒತ್ತು ಕೊಡು, ಅದಷ್ಟು ಅರಭಾವಿ ರಾಜಕಾರಣ ಅಷ್ಟು ಸರಳ ಇಲ್ಲ, ಭಾಳ ನೀ ಕಷ್ಟ ಬೀಳ್ಬೇಕಂತ ಪಕ್ಷದ ವರಿಷ್ಠರ ನಾನು ಸುಮಾರು 4-5 ಬಾರಿ ಹೇಳೋಣ. ನಾನು ನಿರಂತರವಾಗಿ ನಾನು ನನ್ನ ಪತ್ನಿ ನಿರಂತರವಾಗಿ ಹಳ್ಳಿಯಲ್ಲಿ ನಾವು ಜನರ ಸಂಪರ್ಕ ಅಥವಾ ಸಣ್ಣ ಸಣ್ಣ ಕಾರ್ಯಕ್ರಮಗಳನ್ನು ಅನೇಕ ನಾಯಕರನ್ನು ಭೇಟಿ ಮಾಡುವಂಥ ಕೆಲಸಗಳನ್ನ ಮಾಡಿದ್ದೀವಿ. ನನಗೆ ದಿಲ್ಲಿಗೆ ಹೋದ ತಕ್ಷಣ ದಿಲ್ಲಿಯಲ್ಲಿ 2ನೇ ಲಿಸ್ಟ್ ಬಿಡುಗಡೆ ಆಗೋ ಸಂದರ್ಭದಾಗ ಇಲ್ಲ ನಿಮ್ಮ ಹೆಸರು ಕೈ ಬಿಟ್ಟು ಬೇರೆಯವ್ರ ಹೆಸರು ಬರ್ತಾಯಿದೆ, ನೀವು ಒಂಚೂರು ಪ್ರಯತ್ನ ಮಾಡ್ರಿ ಅಂದ್ಕೂನ ನಾನು ದಿಲ್ಲಿಯ ನನಗೆ ಏನು ಸಂಪರ್ಕ ಇದ್ರಲ್ಲ ವರಿಷ್ಠರನ್ನ ಭೇಟಿ ಮಾಡೋಕ್ಕೆ ಪ್ರಯತ್ನ ಮಾಡಿದೆ. ತದನಂತರ ಅಲ್ಲಿ ಸಿದ್ದರಾಮಯ್ಯ ಸಾಹೇಬರು ಸಹ ಡೆಲ್ಲಿಗೆ ಬಂದಿದ್ದರು. ತಾಜ್ ಬೆಸ್ ಸ್ಟ್ಯಾಂಡಲ್ಲಿ ನನಗೆ ಕರೆದು ನಾನು ಭೇಟಿ ಮಾಡಿದಾಗ ಇಲ್ಲ, ನಾನು ಇವಾಗ ಅದನ್ನು ಬೇರೆ ಡಿಸೈಡ್ ಮಾಡಿದೆ, ಇದೊಂದು ಸಲ ಸುಮ್ಮನಿರಪ್ಪ, ನೋಡೋಣ, ಮುಂದೆ ವಿಚಾರ ಮಾಡೋಣ, ನೀ ಇಲ್ಲಿಂದ ಹೊರಡಬೇಕು ಅಂತ ಸಾಹೇಬ್ರು ಹೇಳಿದ ಪ್ರಕಾರ ನಾನು ನಮ್ಮ ಊರಿಗೆ ಬಂದು ನನಗೇನು ಸಾಧ್ಯದಿಲ್ಲ, ನನ್ನ ಜನರಿಗೆ ಭೇಟಿ ಮಾಡ್ಕೊಂಡು ನಿರಂತರವಾಗಿ ಪಕ್ಷದ ಚಟುವಟಿಕೆಯಲ್ಲಿ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾಯಿದ್ದೀನಿ ಸರ್. ನಾನು
ನೀವು ಹೋರಾಟದ ಮುಖಾಂತರ ಬಂದವರು, ಮೂಡಲಗಿ ತಾಲೂಕು ಹೋರಾಟ ಇರಲಿ, ಅರಭಾವಿ ಕ್ಷೇತ್ರದ ಜನರ ಸಮಸ್ಯೆ ಬಗ್ಗೆ ಹೋರಾಟ ಇರಲಿ, ಯಾವುದೇ ಹೋರಾಟ ಮಾಡುವಾಗೂ ಸಹಿತ ಅನೇಕ ಜನರಿಗೆ ಕೆಲವು ಯೋಜನೆಗಳಲ್ಲಿ ಕೆಲವು ಮಕ್ಕಳ ಹಾಸ್ಟೆಲು ಭರ್ತಿ ಮಾಡೋಕ್ಕೋಸ್ಕರ ಅನೇಕ ಮಕ್ಕಳಿಗೆ ಉಪಕಾರ ಸಹಿತ ಮಾಡಿದಿರಿ ನೀವು.
ಜನರು ಲಕ್ಕಣ್ಣ ಸಂಸುದ್ದಿ ಇಷ್ಟು ಜನಪ್ರಿಯ ಆಗಿದ್ದಾನ, ನಾಳೆ ದೊಡ್ಡ ವ್ಯಕ್ತಿ ಆಗ್ತಾನ, ಜಿಲ್ಲೆಯಲ್ಲಿ ಪ್ರಬಲ ರಾಜಕಾರಣಿ ಆಗಬಹುದು ಅನ್ನೋದು ಏನಾದರೂ ಭಯ ಐತೇನ್ರಿ ಕೆಲವ್ರಿಗೆ?
ನೋಡಿ, ನಾನು ಏನಂದರೆ, ನಾನು ಸೇವಾದಳ ಬಿಲ್ಡಿಂಗ್ ಏನು ಕಟ್ಟಿದ್ರಲ್ಲ ಘಟಪ್ರಭಾದಲ್ಲಿ, ಅದು ಸುಮಾರು 1.5 ವರ್ಷ 2 ವರ್ಷ ನಿರಂತರ ಪ್ರಯತ್ನ ಮಾಡಿ ಆ ಸೇವಾದಳ ಬಿಲ್ಡಿಂಗನ್ನು ಕಟ್ಟುವಂಥ ಕೆಲಸ ನಾನು ಮಾಡಿದ್ದೀನಿ ಪಾರ್ಟಿಯಲ್ಲಿ. ನಾನು ಅಧಿಕಾರ ಹಪಾಪಿಗೆ ಅಥವಾ ಅಧಿಕಾರ ಆಸೆಗೆ ನಾನು ಏನೂ ಯಾವುದೂ ಕೆಲಸ ಮಾಡೋಂಗಿಲ್ಲ. ಕಲ್ಲೋಳಿಯಲ್ಲಿ ಸಿದ್ದರಾಮಯ್ಯ ಸಾಹೇಬರು ಚೀಫ್ ಮಿನಿಸ್ಟರ್ ಇದ್ದಾಗ ಪಟ್ಟಣ ಪಂಚಾಯಿತಿ ಮೆಂಬರ್ ಮಾಡಿದ್ದೆ ನಾನು, ಗೌರ್ಮೆಂಟ್ ನಾಮಿನೇಟು. ಸೊ ನಾನು ನಮ್ಮ ಮನೆಯವ್ರನ್ನ ಯಾರನ್ನೂ ಮಾಡೋಕ್ಕೋಗಿಲ್ಲ. ನನ್ನ ಸುತ್ತಮುತ್ತ ಇದ್ದಂಥವ್ರನ್ನ 3 ಜನ ನಾನು ನಾಮಿನೇಟ್ ಮೆಂಬರ್ ಮಾಡಿದೆ. ಅದೇ ರೀತಿ ನನಗೆ ಪಕ್ಷ ಯಾವ್ಯಾವ ಜವಾಬ್ದಾರಿ ಕೊಡ್ತಾಯಿಲ್ಲ ಅದನ್ನು ಸಮರ್ಥವಾಗಿ ನಿಭಾಯಿಸುವಂಥ ಕೆಲಸ ಮಾಡಿದ್ದೀನಿ. ಎಲ್ಲೇ ಒಂದು ಕಡೆ ಆತಂಕ ಇರ್ಬೋದು, ಯುವಕ ಹೋರಾಟ ಮಾಡ್ತೇನೆ ತಿಳಿದವ ನಾನು, ಟಿಕೆಟ್ ಕೊಟ್ಟುಬಿಟ್ರೆ ನಾಳೆ ಲೀಡ್ರ್ ಆಗಿಬಿಟ್ಟಂದ್ರೆ ಏನು ಮಾಡೋದು ಆತಂಕದಿಂದ ಟಿಕೆಟ್ ತಪ್ಪಿಸಿರ್ಬೋದು. ಅದಕ್ಕೆಲ್ಲ ನಾನು ಏನು ಭಯ ಬೀಳಂಗಿಲ್ಲ. ಯಾಕಂದ್ರೆ ನಾನು ಸೋಲು ಗೆಲುವನ್ನು ಸಮನಾಗಿ ಸ್ವೀಕಾರ ಮಾಡ್ಕೊಂಡು ಬಂದಂಥ ಯುವಕ. ಅದ್ರ ಜೊತೆ ನಾನು ಭಾಳ ಜನ ನಾಯಕನ ಜಿಲ್ಲೆಯಲ್ಲಿ ನೋಡಿದ್ದೀನಿ, ಅವರು ಏರು ಮತ್ತು ಇಳಿತ ಎರಡೂ ನೋಡಿದ್ದೀನಿ. ಅದನ್ನು ನಾನು ಸವಾಲವಾಗಿ ಸ್ವೀಕಾರ ಮಾಡ್ಕೊಂಡು ನಿರಂತರವಾಗಿ ಇವತ್ತಿನ ಮತ್ತು 5 ವರ್ಷಗಳ ಕಾಲ ನಿರಂತರವಾಗಿ ನಾನು ಅರಭಾಂಶದಲ್ಲಿ ಕೆಲಸ ಮಾಡ್ಕೊಂಡು ಮುಂದೆ ನನ್ನ ಹೋರಾಟವನ್ನು ಮುಂದುವರ್ಸ್ಕೊಂಡು ಹೋಗ್ತೀನಿ ಸರ್ ನಾನು.
ಈಗ ಒಂದು ಪ್ರಶ್ನೆ ನಮಗೊಂದು ವಿಚಿತ್ರ ಅನಿಸುತ್ತೆ ರೀ. 2018ರಲ್ಲಿ ಸೋತರು, ಆಮೇಲೆ ಮತ್ತೂ ಅನೇಕ ಬಾರಿ ಈ ಹಿಂದಕ್ಲೇನು ಬೇರೆ ಬೇರೆ ಕ್ಷೇತ್ರದಲ್ಲಿಯೂ ಸೋತರು. ಅಂಥವ್ರಿಗೇನೆ ಮತ್ತು ಕಾಂಗ್ರೆಸ್ ಹೈಕಮಾಂಡ್ ಟಿಕೆಟ್ ಕೊಟ್ಟು ಮನೆ ಹಾಕ್ತೈತಲ್ರಿ. ಈ ಕಾಂಗ್ರೆಸ್ ಹೈಕಮಾಂಡದ ತೀರ್ಮಾನ ಏನು? ಯಾವ ಉದ್ದೇಶಕ್ಕಾಗಿ ಇಂಥ ಟಿಕೆಟ್ ಕೊಡಬೇಕು? ಮತ್ತೊಬ್ಬರಿಗೆ ಒಂದು ಚಾನ್ಸ್ ಕೊಟ್ಟಿದ್ರೆ ಅರಭಾವಿಯಲ್ಲಿ ಒಂದು ಏನಾದರೂ ಒಂದು ಹೈ ವೋಲ್ಟೇಜ್ ಆಗ್ತಿತ್ತಾ, ಒಂದು ರಣತಂತ್ರ ಹಿನ್ನೆಲೆಗೆ ಒಂದು ಕಾರಣ ಆಗ್ತಿತ್ತು. ನಿಮ್ಮದೇ ಆದಂಥ ಅಪಾರವಾದ ಯುವಕರ ಪಡೆ ಅದ, ನಿಮ್ಮ ಸಮುದಾಯನೂ ಐತಿ, ಮತ್ತು ನೀವಂತೂ ಅಜಾತ ಶತ್ರು, ಎಲ್ಲ ಸಮುದಾಯದವ್ರ ಜೊತೆ ಪ್ರೀತಿ ವಿಶ್ವಾಸದಿಂದ ಎಲ್ಲರ ಜೊತೆ ಬೆಳ್ಕೊಂಡು ಬಂದವ್ರು ನೀವು. ಮತ್ತು ಈ ರೀತಿ ಸೋತವ್ರಿಗೇನೆ ಕೊಟ್ಟಿದ್ದು ನಿಮಗೇನಾದರೂ ಶಾಕ್ ಆಗಿರ್ಬೇಕಲ್ಲ, ಏನರಪ್ಪ ಇಷ್ಟೆಲ್ಲ ನಾವು ಪ್ರಯತ್ನ ಮಾಡಿದ್ದೀವಿ, ಪಕ್ಷಕ್ಕಾಗಿ ಇಷ್ಟೆಲ್ಲ ತ್ಯಾಗ ಮಾಡಿದ್ದೀವಿ, ಇಷ್ಟೆಲ್ಲ ಪಕ್ಷಕ್ಕಾಗಿ ದುಡ್ದೀವಿ ನಾವು, ದುಡಿದ್ರೂ ಸಹಿತ ನಮಗೇನಿದು ಶಿಕ್ಷಣ, ಇನ್ನು ಮತ್ತು ನಮ್ಮದೇನು ಸಣ್ಣ ವಯಸ್ಸಿದೆ, ಏನೋ ಜಿಲ್ಲೆಯಲ್ಲಿ ದೊಡ್ಡ ಪ್ರಭಾವಿ ನಾಯಕ ಆಗ್ಬೋದು, ಆ ಭಯನೂ ಆತಂಕನೂ ಇರ್ಬೋದಲ್ಲ.
ಇಲ್ಲ
ಒಂದೇನೋ ಡೆಮ್ಮಿ ಕ್ಯಾಂಡಿಡೇಟ್ ಕೊಟ್ಟು ಸೋತು ಬಿಟ್ಟು ಏನೋ ಹೊಂದಾಣಿಕೆ ರಾಜಕಾರಣಿನೂ ಇರ್ಬೋದಂತ ಏನೋ ಜನನೂ ಮಾತಾಡ್ತಾರೆ.
ನೋಡಿ, ಇವಾಗ ಪಕ್ಷದ ವರಿಷ್ಠರ ಏನು ತೀರ್ಮಾನ ತೊಗೊಂಡಾರಲ್ಲ ಅದ್ರ ವಿರೋಧ ನಾನು ಏನೂ ಮಾತಾಡಕ್ಕೆ ಹೋಗಂಗಿಲ್ಲ. ಪಕ್ಷದ ನಾಯಕರಿಗೆ ಅದು ಯಾವುದು ಯೋಗ್ಯ ಅನ್ಸೈತಿ ಅದನ್ನು ತೀರ್ಮಾನ ತೊಗೊಂಡಿದ್ದಾರೆ. ನಮಗೆ ಅವಕಾಶ ಸಿಕ್ಕಿಲ್ಲ. ನಾವು ನಿರಂತರವಾಗಿ ಪ್ರಯತ್ನ ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ಇನ್ನೂ ಗಟ್ಟಿಯಾಗಿ ಕಾಂಗ್ರೆಸ್ ಪಕ್ಷ ಕಟ್ತೀವಿ. ಈ ಹಿಂದೆ ಸೋತವರು ಸಹ ನಾನು ಒಂದು ಏನು ಮನವಿ ಮಾಡ್ಕೋತೀನಿ ಅಂದ್ರೆ, ಟಿಕೆಟ್ ತರೋದು ಒಂದೇ ಏನು ಪೈಪೋಟಿ ಅಲ್ಲ, ನಾವು ಲೋಕಲ್ ಕ್ಷೇತ್ರದಲ್ಲೂ ಸಹ ಭಾರಿ ಪ್ರಮಾಣದಾಗ ಪೈಪೋಟಿ ಮಾಡಿ ವ್ಯವಸ್ಥೆ ವಿರೋಧ ನಾವು ಹೋರಾಟ ಮಾಡೋದ ಭಾಳ ಗಂಭೀರ ವಿಷಯ ಇದೆ. ಅದನ್ನು ಸಹ ಪಕ್ಷ ಸೀರಿಯಸ್ ಆಗಿ ಪರಿಗಣಿಸಬೇಕಾಗಿತ್ತು. ಎಲ್ಲೇ ಒಂದು ಕಡೆ ಅವ್ರಿಗೆ ಸೋತವ್ರಿಗೆ ಕೊಟ್ಟಿದ್ದಾರೆ, ಸಂತೋಷ, ಏನು ಪ್ರಾಬ್ಲಮ್ ಇಲ್ಲ. ಮುಂದಿನ ದಿನಗಳಲ್ಲಿ ಪಕ್ಷ ಕಟ್ಟುವಂಥ ಕೆಲಸ ಮಾಡ್ತೀವಿ. ನಮ್ಮದೇ ಅಂಥ ನಾಯಕರಿದ್ದಾರೆ, ನಮ್ಮದೇ ಅಂಥ ನೆಟ್ವರ್ಕ್ ಇದೆ, ನಮ್ಮದೇ ಆದಂಥ ಸಣ್ಣ ಮಟ್ಟದ ಅಥವಾ ದೊಡ್ಡ ಮಟ್ಟದ ಸಂಘಟನೆ ಇದೆ. ಎರಡನ್ನೂ ನಾವು ಸವಾಲಾಗಿ ಸ್ವೀಕಾರ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ನಮ್ಮ ಜನರಿಗೆ ಏನು ಒಳ್ಳೇದಾಕೈತಿಲ್ಲ ಆ ದೃಷ್ಟಿಯೊಳಗೆ ನಾವು ಹೆಜ್ಜೆ ಇಡುವಂಥ ಕೆಲಸ ಮಾಡ್ತೀನಿ ಸರ್ ನಾನು.
ಈಗ ಪಕ್ಷಕ್ಕಾಗಿ ನೀವು ಈಗ ಟಿಕೆಟ್ ಕೊಟ್ಟವ್ರು ನಾನು ಮನ್ನಿಸ್ತೀರಿ ಹೈಕಮಾಂಡ್ದವ್ರು, ಈಗ ನೀವು ಪ್ರಚಾರಕ್ಕೆ ಮತ್ತೆ ಧುಮುಕ್ತೀರಿ, ಅಖಾಡಕ್ಕೆ ಹೋಗ್ತೀರಿ ಪ್ರಚಾರಕ್ಕೆ?
ನೋಡಿ, ನಾನು ಒಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ, 20 ವರ್ಷ ಪಕ್ಷದಲ್ಲಿ ಇದ್ಕೊಂಡು ಕೆಲಸ ಮಾಡಿದ್ದೀನಿ. ನಿತ್ತವ್ರಿಗೆ ಎಷ್ಟರ ಮಟ್ಟಿಗೆ ಆಸಕ್ತಿ ಐತೆ ನನಗೆ ಗೊತ್ತಿಲ್ಲ. ನಮ್ಮದು ಅವಶ್ಯಕತೆ ಬಿದ್ದರೆ ಉಪಯೋಗ ತೊಗೋಬೋದು, ಇಲ್ಲದೇ ಇದಕ್ಕೆ ನಾನು ನನ್ನ ಊರಲ್ಲಿ ಏನು ಸಾಧ್ಯ ಇಲ್ಲ ಅಷ್ಟು ಮಾಡಿಕೊಂಡು ನನ್ನ ಪಕ್ಷದ ಪರವಾಗಿ ಕೆಲಸ ಮಾಡ್ಕೊಂಡು ಇರ್ತೀನಿ ಸರ್ ನಾನು.
ಈಗ ಒಂದು ಸಮಸ್ಯೆ, ಈಗ ಅರಭಾವಿ ಕ್ಷೇತ್ರ ಅಂದರೆ ಹೈ ವೋಲ್ಟೇಜು. ಇಲ್ಲಿ 5-6 ಸಾರಿ ಆದವರು ಶಾಸಕರು, ಮಂತ್ರಿಗಳಾಗಿ ಸರ್ಕಾರನ ಇದ್ದಂಥ ಸರ್ಕಾರನ ಕೆಡಿಸಿದಂಥ ಒಂದು ಖ್ಯಾತಿ ಪಡೆದಂಥವ್ರು, ಅಂಥ ಒಂದು ಬಲಿಷ್ಠ ಹೋರಾಟಗಾರ, ಬಲಿಷ್ಠ ಶಕ್ತಿಗೆ ಪ್ರತಿರೋಧ ಮಾಡಲಿಕ್ಕೆ ಈ ಕ್ಯಾಂಡಿಡೇಟ್ ಅರ್ಹರ? ಇದು ಹೈಕಮಾಂಡ್ ವಿಚಾರ ಮಾಡಬೇಕಾಗಿತ್ತಲ್ಲ. ಇಲ್ಲಿ ಕುಸ್ತಿ ಕಣ ಐತಿದು, ಆ ಕುಸ್ತಿಯಲ್ಲಿ ಸಮಬಲ ಹೋರಾಟಕ್ಕನ್ನು ಕುಸ್ತಿ ಕೊಡಬೇಕಾಗಿತ್ತೋ ಏನು ದುರ್ಬಲ ವ್ಯಕ್ತಿ ಕೊಟ್ಟು ಅದನ್ನು ತಕ್ಷಣ ಕುಸ್ತಿ ಅದನ್ನು ಘೋಷಣೆ ಮಾಡಿಬಿಡೋದು ಫಲಿತಾಂಶ?
ನೋಡಿ, ದುರ್ಬಲ ಕ್ಯಾಂಡಿಡೇಟು ಅಥವಾ ಕೆಪಾಸಿಟಿ ಇರೋ ಕ್ಯಾಂಡಿಡೇಟು ನನಗೆ ಗೊತ್ತಿಲ್ಲ, ಜನನೇ ತೀರ್ಮಾನ ಮಾಡಬೇಕು. ಅದು ಮುಂದಿನ ತಿಂಗಳು 13 ತಾರೀಕು ಅದು ಪಕ್ಷದ ನಾಯಕರಿಗೆ ಅದ್ರ ಸತ್ಯಾಸತ್ಯತೆ ಅರ್ಥ ಆಗ್ತೈತೆ ಅಂತೇಳಿ ನಾವು ಅನ್ಕೊಂಡಿದ್ದೀವಿ. ನಾವು ಪಕ್ಷದ ಪರವಾಗಿ ಕೆಲಸ ಮಾಡ್ತೀವಿ. ನಮಗೇನು ನಾವು ಪಕ್ಷ ಏನು ನಾವು ಯಾವಾಗಲಿ ನಾನು ಯಾಕೆ ಇವತ್ತು ಈ ವಿಷಯ ಹೇಳ್ಬೇಕಂದ್ರೆ, ನನಗೆ ನಿಲ್ಬೇಕಂತೇಳಿ ಕುಮಾರಸ್ವಾಮಿ ಅವರು 2 ಸರಿ ಫೋನ್ ಮಾಡಿದರು, ಬೇರೆ ಬೇರೆ ನಾಯಕರು ಸಹ ಫೋನ್ ಮಾಡಿದರು. ನಾನು 20 ವರ್ಷ ಪಕ್ಷದಲ್ಲಿ ಇದ್ದೀನಿ, ಪಕ್ಷದಲ್ಲಿ ಕೆಲಸ ಮಾಡಿದ್ದೀನಿ, ಯಾವುದೇ ಕಾರಣಕ್ಕೆ ಪಕ್ಷ ಬಿಡಬಾರ್ದು. ಯಾಕಂದ್ರೆ ನಮಗೆಲ್ಲ ರಾಜಕಾರಣದಲ್ಲಿ ರಾಹುಲ್ ಗಾಂಧಿ ಅವರು ನಮ್ಗೆ ನಮ್ಮ ನಾಯಕರು ನಮಗೆ ಮಾದರಿಯಾಗಿ ಇಟ್ಕೊಂಡಿದ್ದೀವಿ. ಯಾಕಂದ್ರೆ ಸುಮಾರು 6 ತಿಂಗಳ ಕಾಲ 3,500 ಕಿಲೋಮೀಟರ್ ಪಾದಯಾತ್ರೆ ಮಾಡ್ತಾರೆ, ಸಣ್ಣ ವಿಷಯ ಅಲ್ಲ. ಆ ಅಂಥ ನಾಯಕರ ಒಂದೊಂದು ಸಲ ಹೆಚ್ಚು ಕಡಿಮೆ ಆಗೋ ಸಂದರ್ಭದಾಗ ನಾವು ಸಹ ಇವನ್ನೆಲ್ಲನೂ ತಡ್ಕೊಂಡು ಹೋಗುವಂಥ ಶಕ್ತಿಯನ್ನು ಬೆಳೆಸ್ಕೊಂಡ ಹೋಗೋಣ, ಮುಂದಿನ ದಿನಗಳಲ್ಲಿ ಒಳ್ಳೇದಾಗ್ಬೋದು ಪಾರ್ಟಿಂದ್ರ, ಪಕ್ಷದ ನಾಯಕರು ಸಹ ನಮಗೆ ಒಳ್ಳೆಯ ಅವಕಾಶಗಳನ್ನ ಮಾಡಿಕೊಡ್ಬೋದು ತಿಳ್ಕೊಂಡು ನಾನು ಸುಮ್ಮನೆ ಈಗ ನನಗೇನು ಸಾಧ್ಯತೆ ಇಲ್ಲ ಪಕ್ಷದ ಕೆಲಸ ಮಾಡ್ಕೊಂಡು ಹೊಂಟಿದ್ದೀನಿ ಸರ್.
ಈಗ ಲಕ್ಕನವ್ರೆ, ಒಂದು ಕೊನೆ ಪ್ರಶ್ನೆ ಕೇಳ್ತೀನಿ. ಗ್ರಾಮ ಮಟ್ಟದಲ್ಲಿ ಪಕ್ಷವನ್ನು ಸಂಘಟಿಸಿದವರು ನೀವು, ಯಾವುದು ಪಕ್ಷಾಂತರಿ ಅಲ್ಲ, ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ಭಾಗವಹಿಸಿಲ್ಲ, 10-15 ವರ್ಷದಿಂದ ಒಂದೇ ಪಕ್ಷದಲ್ಲಿ ಅಂಟುಕೊಂಡಿದ್ದೀರಿ, ಪಕ್ಷದ ಕಾರ್ಯಕ್ರಮಗಳನ್ನ ಜನತೆಗೆ ಮುಟ್ಟಿಸುವಂಥ ಕಾರ್ಯನೂ ಮಾಡಿದಿರಿ. ಸಮ್ಮಿಶ್ರ ಸರ್ಕಾರ ಇರ್ಬೋದು, ಈ ಕಾಂಗ್ರೆಸ್ ಅಲಯನ್ಸ್ ಗೌರ್ಮೆಂಟ್ ಇದ್ದಾಗೂ ಸಹಿತ ನೀವು ಪ್ರತಿಯೊಬ್ಬರು ಕೆಲಸನೂ ಸಹಿತ ಮಾಡ್ಕೊತ ಹೋಗಿದ್ದೀರಿ. ಆದರೆ ಪಕ್ಷದ ವರಿಷ್ಠರು ಒಂದು ಮಾತನ್ನು ಗಮನ ಹರಿಸ್ಬೇಕಾಗಿತ್ತು, ಈ ಯುವಕ ಇಷ್ಟೊಂದು ಪಾದರಸದಂತ ಓಡಾಡ್ತಾನ, ಈ ಯುವಕನಿಗೆ ಟಿಕೆಟ್ ಕೊಟ್ರೆ ಇಲ್ಲಿ ಗೆಲ್ಲು ಕುದುರೆ ಅನ್ನೋದು ಯಾಕೆ ಭಾವಿಸಲಿಲ್ಲ? ಇಲ್ಲಿಂದ ಸಮೀಕ್ಷೆ ಹೋಗ್ತೈತಿ, ಲಕ್ಕನ ಸಂಸದಿ ಬೇಕು, ಬೆಳಗಾವಿ ದಾಟುತ್ತೆ, ಬೆಂಗಳೂರು, ಬೆಂಗಳೂರದಿಂದ ಮತ್ತೆ ಬದಲಾವಣೆ ಯಾಕೆ ಇದು ಇದು ಕಾಣದ ಕೈವಾಡ್ರ ಯಾರಾದರೂ ಇದರಲ್ಲಿ ಹಸ್ತಕ್ಷೇಪ ಇರ್ಬೋದಲ್ಲ?
ಇರ್ಬೋದು. ನಾನು ಕಾಣದ ಕೈಗಡ
ಯಾಕಂದರೆ ರಾಜಕಾರಣದಲ್ಲಿ ಮಿತ್ರರಿಗಿಂತಲೂ ಶತ್ರುಗಳನ್ನೇ ಹೆಚ್ಚು, ಮತ್ತು ರಾಜಕಾರಣ ಯಾವಾಗಲೂ ಅಲಿಖಿತ ವ್ಯವಹಾರ.
ಅದೇನು ಯಾವುದು ಒಂದು ಸ್ಟ್ಯಾಂಪ್ ಪೇಪರು, ಒಂದು ಬಾಂಡು, ಇದೊಂದು ಅಗ್ರಿಮೆಂಟು ವ್ಯವಹಾರ ಅಲ್ಲ. ಲಕ್ಕಣ್ಣ ಸಂಸದೀಯವರು ನಿಮಗೆ ಟಿಕೆಟ್ ಕೊಡ್ತೇವೆ, ಆರಿಸ್ತರು ಜವಾಬ್ದಾರಿ ನಮ್ಮದು ಅಂತೇಳಿ ಏನು ಯಾರೂ ಲಿಖಿತವಾಗಿ ಭರವಸೆ ಕೊಡೋದಿಲ್ಲ. ಇದೊಂದು ಅಲಿಖಿತ ಒಪ್ಪಂದ.
ನೋಡಿ, ಯಾರು ಕಾನದ ಕೈಗಳು ಕೆಲಸ ಮಾಡಿದವಲ್ಲ ಅವ್ರು ಮಾಡಲಿ, ಸಂತೋಷ.
ಅಲ್ವಾ? ಹ್ಞೂ
ಅದನ್ನು ಎದುರಿಸೋ ಶಕ್ತಿ ಸಾಮರ್ಥ್ಯ ದೇವ್ರು ನಮಗೆ ಕೊಟ್ಟಿದ್ದಾನೆ, ಎದುರಿಸ್ತೀವಿ.
ಹ್ಞೂ ಹ್ಞೂ
ನಂತರ ಅವ್ರಿಗೂ ಒಳ್ಳೇದು ಮಾಡಲಿ. ಇವಾಗ ಅವ್ರು ನಡೀತಾ ಇರ್ಬೋದು, ಅವ್ರು ಕಾನದ ಕೈಗಳು ಕೆಲಸ ಮಾಡಿರ್ಬೋದು. ಮುಂದೆ ರಾಜಕಾರಣ ಹಿಂಗೆ ಇರಂಗಿಲ್ಲಲ್ರಿ. ಹಾಂ, ಯಾಕಂದ್ರೆ ಬದಲಾವಣೆ ಇರುತ್ತೆ, ಸಂದರ್ಭ ಅವಕಾಶಕ್ಕೆ ತಕ್ಕಂಥ ಹೊಸ ಹೊಸ ನಾಯಕರು ಬರ್ತಾ ಇರ್ತಾರೆ, ಆ ಅವಕಾಶ ಸಿಗ್ಬೋದು. ನಾವು ಎಲ್ಲನೂ ಸಹ ಸಮರ್ಥವಾಗಿ ಎದುರಿಸುತ್ತೀವಿ. ಅವರ ಏನೋ ತಂತ್ರಗಾರಿಕೆ ಮಾಡಿದ್ರು ಸಹ ಅದನ್ನೇನು ನಾವೇನು ಭಾಳ ಅದನ್ನೇನು ಅದಕ್ಕೆ ಸೀರಿಯಸ್ ಆಗಿ ಅದನ್ನೇನು ನಾವು ಪರಿಗಣಿಸಂಗಿಲ್ಲ ಅಂತೇಳಿ ತಮ್ಮ ಮುಖಾಂತರ ಜನತೆಗೆ ತಿಳಿಸ್ತೀನಿ ಸರ್.
ಈಗ ಕೆಲವರು ನಿಮ್ಮ ಅಭಿಮಾನಿಗಳು ಹೇಳಿದರು, ಲಕ್ಕಣ್ಣ ಸಂಸದೀಯವ್ರಿಗೆ ಟಿಕೆಟ್ ತಪ್ಪಿದ್ದೇನು ರೀ ಅಂತ. ಇಲ್ಲರಿ, ಲಕ್ಕಣ್ಣ ಸಂಸದೀಯವ್ರಿಗೆ ಟಿಕೆಟ್ ತಪ್ಪಿಸಿದ್ದು ಅದು ಒಳ್ಳೇದನ ಐತಿ, ಅವ್ರನ್ನ ನಾಳೆ ಸರ್ಕಾರ ಬರೋದೈತಿ, MLC ಮಾಡಿ ಮಿನಿಸ್ಟರ್ ಮಾಡುವಂಥ ಪರಿಸ್ಥಿತಿನೂ ನಿರ್ಮಾಣ ಆಗ್ಬೋದು. ಯಾಕಂದ್ರೆ ಒಂದು ಕುರುಬ ಸಮುದಾಯದ ಉತ್ತರ ಕರ್ನಾಟಕದಾಗ ಯಾರು ಲೀಡ್ರ್ ಇಲ್ಲ. ಉತ್ತರ ಕರ್ನಾಟಕದ VL Patil ಸಾಮ್ರಾಜ್ಯ ಬಿಟ್ಟ ನಂತರ ಯಾರೂ ಇನ್ನೂವರೆಗೆ ಉನ್ನತ ಸ್ಥಾನ ಕ್ಯಾಬಿನೆಟ್ ಗ್ರೇಡ್ಗೆ ಹೋಗುವಂಥ ಸ್ಥಾನವನ್ನು ಯಾರು ಮಾಡ್ಕೊಂಡಿಲ್ಲ. ಅದಕ್ಕೋಸ್ಕರ ಅದನ್ನು ಇಟ್ಟಿರ್ಬೋದು ಅಂತೇಳಿ ಹಿಂಗೆಲ್ಲ ಲೆಕ್ಕಾಚಾರ ಹಾಕ್ತಾರೆ ರೀ. ಕೆಲವರು ತಮ್ಮ ತಮ್ಮ ಪಾಪ ಅಭಿಮಾನದಿಂದ ಹೇಳ್ತಾರೆ, ಕೆಲವರು ಅದನ್ನು ವಿಪರ್ಯಾಸದಿಂದನೂ ಹೇಳ್ತಾರೆ. ಎರಡೂ ರಾಜಕಾರಣದಲ್ಲಿ ನಡೆದಿದ್ದ ವಿಷಯ, ತದ್ವಿರುದ್ಧ ವಿರುದ್ಧ ಕ್ರಿಯೆ ಪ್ರತಿಕ್ರಿಯೆ ಅವನ್ನೆಲ್ಲ ಸ್ವೀಕಾರ ಮಾಡ್ಬೇಕಲ್ರಿ. ಇನ್ನು ಮುಂದಿನ ನಡೆ ಏನು ನಿಮ್ಮದು?
ನೋಡಿ, ಸರ್ಕಾರ ಬರ್ತದೆ ಅಂತ ನಮಗೂ ವಿಶ್ವಾಸ ಇದೆ. ನಾನು ಯಾವುದೇ ಆಸೆ ಆಕಾಂಕ್ಷೆಗಳು ಇಟ್ಕೊಂಡಿಲ್ಲ. ನಾನು ಹೋರಾಟದಿಂದ ಬಂದಿರೋದ್ರಿಂದ ಹೋರಾಟದಿಂದ ನನ್ನ ಜನರಿಗೆ ಏನು ಸಾಧ್ಯತೆ ನ್ಯಾಯ ಕೊಡಿಸುವಂಥ ಕೆಲಸಗಳನ್ನ ಮಾಡ್ತೀನಿ. ನಮ್ಮದೇ ಆದಂಥ ಏನು ಶಕ್ತಿ ಸಾಮರ್ಥ್ಯ ಇದೆಯಲ್ಲ ಅದನ್ನು ಬಡವರಿಗೆ ಅನುಕೂಲ ಆಗೋ ದೃಷ್ಟಿಯಿಂದ ಏನು ಸರ್ಕಾರದ ಕೆಲಸಗಳನ್ನ ಮಾಡಿಕೊಡ್ಬೇಕು ಅದನ್ನು ಮಾಡಿಕೊಡೋ ಕೆಲಸ ಮಾಡ್ತೀನಿ. ನಾವೇನು MLC ಆಗಬೇಕು, ಇನ್ನೊಂದು ಪಡಿಬೇಕಂತೇಳಿ ಆ ಆಲೋಚನೆಯಲ್ಲಿ ನಾನು ಸದ್ಯದ ಮಟ್ಟಿಗೆ ಇಲ್ಲ. ನಾನು ಅದನ್ನು ಮುಂದೂ ವಿಚಾರ ಮಾಡೋಕ್ಕೂ ಹೋಗಂಗಿಲ್ಲ. ನಾವು ಹೋರಾಟದಿಂದ ಬಂದಿರೋದ್ರಿಂದ ಹೋರಾಟ ಮಾಡೇ ನಾವು ಪಡ್ಕೊಳೋ ಅನ್ನೋ ಪ್ರವೃತ್ತಿ ನಾವು ಬೆಳೆಸ್ಕೊಂಬಂದೀವಿ ಸರ್.
ಈಗ ರಾಜಕಾರಣ ಆಯಿತು, ನಿಮ್ಮ ಕುಟುಂಬ ವಿಷಯಕ್ಕೆ ಬರ್ತೀನಿ. ಸುಂದರವಾದ ತೋಟ ಟೈಪ್ ಮನೆ ಮಾಡಿದಿರಿ, ಭಾಳ ನಿಶಾಂತ ವಾತಾವರಣ ಐತಿ. ಇನ್ನು ಮತ್ತೆ ಇಲ್ಲಿ ಪದೇ ಪದೇ ಬರ್ಬೇಕು ಅನಿಸ್ತೈತಿ. ಯಾಕಂದರೆ ಒರಿಜಿನಲ್ ಆಕ್ಸಿಜನ್ ಇದು. ಕರೋನಾದಲ್ಲಿ ನೋಡಿದ್ರೆ ಆಕ್ಸಿಜನ್ ಸಲುವಾಗಿ ಹುಡುಕಾಡಿದ್ರು, ಆದರೆ ಇಲ್ಲೆಲ್ಲ ಆಕ್ಸಿಜನ್ ತನ್ನಷ್ಟಕ್ಕೆ ತಾನೇ ಬರುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದರು. ನಿಮ್ಮ ಕುಟುಂಬ ವಿಷಯಕ್ಕೆ ಬಂದಮೇಲೆ ನಿಮ್ಮ ಧರ್ಮಪತ್ನಿಯವರು ಸಹಿತ ನಿಮ್ಮ ರಾಜಕಾರಣಕ್ಕೆ ಎಷ್ಟು ಬೆಂಬಲಾಗಿ ನಿಂತಾರ್ರಿ?
ನೋಡಿ, ನಾನು ಅರಭಾವಿ ವಿಧಾನಸಭಾ ಕ್ಷೇತ್ರ ಭಾಳ ದೊಡ್ಡ ಕ್ಷೇತ್ರ, 77 ಹಳ್ಳಿ ಇದೆ, 281 ಬೂತ್ ಇದೆ, 6 ಜಿಲ್ಲಾ ಪಂಚಾಯತ್, 3 ಪಟ್ಟಣ ಪಂಚಾಯತ್, 1 ಪುರಸಭೆ ಇದೆ. ಎಲ್ಲ ಹಳ್ಳಿಗೂ ತಲುಪೋದು ಭಾಳ ಕಷ್ಟ ಆಯ್ತು ನಮಗೆ. ಯಾವಾಗ ಗೊತ್ತಾಯ್ತಲ್ವ ಆ ತಕ್ಷಣ ನನ್ನ ಹೆಂಡತಿ ನನ್ನ ಮಿಸ್ಸಸ್ ಅವ್ರಿಗೆ ಹೇಳಿ, ನೀನು ಆದಷ್ಟು ಜನರ ಜೊತೆ ಹಳ್ಳಿಗೆ ಹೋಗಬೇಕು, ಕೆಲಸ ಮಾಡ್ಬೇಕಂದ್ರೆ ಅವರು ಸಹ ಸುಮಾರು 15-16 ಹಳ್ಳಿಗಳು ನಿರಂತರವಾಗಿ ತಿರುಗಾಡಿ ಎಷ್ಟು ಸಾಧ್ಯದಿಲ್ಲ ಅಷ್ಟು ಜನರನ್ನ ಅಪ್ರೋಚ್ ಮಾಡುವಂಥ ಕೆಲಸಗಳನ್ನ ಮಾಡಿದ್ದೀವಿ. ಮತ್ತು ನಾವು ರೈತ ಕುಟುಂಬದಿಂದ ಬಂದಿರೋದ್ರಿಂದ ನಮಗೆ ರೈತರ ಕಷ್ಟ, ಬಡವರ ಕಷ್ಟ, ಅಥವಾ ನಾವು ಬಡತನದಿಂದ ಬರೋದ್ರಿಂದ ಆ ಅರಿವು ನಮಗೈತಿ. ನಾವು ನಿರಂತರವಾಗಿ ಜನರ ಜೊತೆನೇ ಇರ್ತೀವಿ. ಇನ್ನು ಮುಂದಿನೂ ಸಹ ನಾವು ಜನರ ಕೆಲಸ ಮಾಡ್ತೀವಿ ಅಂತೇಳಿ ತಮ್ಮ ಮುಖಾಂತರ ನಮ್ಮ ಅರಭಾವಿ ಕ್ಷೇತ್ರದ ಜನತೆಗೆ ನಾನು ತಿಳ್ಸೋಕೆ ಇಷ್ಟಪಡ್ತೀನಿ ಸರ್.
ಅಂದರೆ ನಿಮ್ಮ ಕುಟುಂಬ ವಿಷಯದಲ್ಲಿ ನಿಮ್ಮ ಧರ್ಮಪತ್ನಿಯೂ ನಿಮ್ಮ ರಾಜಕಾರಣಕ್ಕೆ ಸಾಥಿದಾರ, ಸಪೋರ್ಟ್ ಮಾಡ್ತಾರೆ.
ಇಲ್ಲಿ ನಮ್ಮ ಮನೆಯಲ್ಲಿ ಎಲ್ಲರೂ ನಮಗೇನು ವಿರೋಧ ಮಾಡಂಗಿಲ್ಲ. ನಾವು ಒಳ್ಳೇದು ಮಾಡೋದ್ರಿಂದ ನಮಗೆ ಎಲ್ಲರ ರೀತಿ ಸಪೋರ್ಟ್ ಮಾಡ್ತಾರೆ. ನಾವು ಜನರ ಜೊತೆನೇ ಇರ್ತೀವಿ ಮತ್ತು ನಮ್ಮದು ಕುಟುಂಬದಲ್ಲೂ ಸಹ ಅಷ್ಟೇ ಸಹಕಾರ ಇದೆ ಅಂತ ತಮ್ಮ ಮುಖಾಂತರ ಜನರಿಗೆ ತಿಳಿಸ್ತೀನಿ ಸರ್.
ಈಗ ಕೊನೆಯ ಸಂದೇಶ, ಈಗ ಅರಭಾವಿ ಭಾಗದ ಜನತೆಗೆ, ಇದು ನೀವು ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ, ಈಗ ಪಕ್ಷಕ್ಕಾಗಿ ನೀವು ಅನೇಕ ಹೋರಾಟಗಳನ್ನ ಮಾಡಿದಿರಿ, ಪಕ್ಷಕ್ಕಾಗಿ ಅನೇಕ ತ್ಯಾಗಗಳನ್ನ ಮಾಡಿದಿರಿ, ಪಕ್ಷಕ್ಕಾಗಿ ಸಂಘಟನೆಗೋಸ್ಕರ ಅನೇಕ ಖರ್ಚು ವೆಚ್ಚಗಳನ್ನು ಸಹಿತ ಯಾವುದೋ ರಾಷ್ಟ್ರೀಯ ನಾಯಕರಾಗಿರ್ಬೋದು, ಕರ್ನಾಟಕ ರಾಜ್ಯದ ನಾಯಕರಾಗಿರ್ಬೋದು, ಏನೋ ಸ್ವಲ್ಪ ಅವರು ಪ್ರೋಟೋಕಾಲ್ ಇರ್ತಾರೆ, ಅದು ಮಾಡುವ ಸೌಜನ್ಯದಿಂದ ಮಾಡಿರ್ತೀರಿ. ಇದೆಲ್ಲ ಮಾಡಿದಾಗೂ ಸಹಿತ ಇನ್ನು ಮುಂದಿನ ಸಲ ನಾ ಏನೋ ಮತ್ತೆ ನಮ್ಮ ಸರ್ಕಾರ ಬರ್ತೈತಿ ಅನ್ನೋದು ಎಷ್ಟು ನಿಮಗೆ ಖುಷಿ ಐತ್ರಿ ಸರ್ಕಾರ ಬರ್ತೈತಿ ಅನ್ನೋದು ಒಂದು?
ಇಲ್ಲ, ಇವಾಗ ಸರ್ ಏನಂದರೆ ಸರ್ಕಾರ ಬರ್ಬೇಕು, ಜನರು ಒಳ್ಳೆ ದೃಷ್ಟಿಯಿಂದ ನೋಡ್ತೀನಿ ಅಂದ್ರೆ ಸರ್ಕಾರ ಬರಬೇಕು. ಸರ್ಕಾರದಲ್ಲಿ ಜನ ಭಾಳ ಕಷ್ಟದಲ್ಲಿದ್ದಾರೆ. ಕಾಂಗ್ರೆಸ್ ಬಂದ್ರೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋದ್ರಿಂದ ಜನರಿಗೆ ಒಳ್ಳೇದಾಗ್ತೈತೆ ಅನ್ನೋ ಭಾವನೆ ರಾಜ್ಯದ ಜನತೆ ಒಳ್ಳೆಯದೆ, ನಮ್ಮಲ್ಲಿಯೂ ಸಹ ಇದೆ. ಅದೇ ದೃಷ್ಟಿಯಿಂದ ಸಹ ನಾವು ಕೆಲಸಗಳನ್ನ ಮಾಡ್ಕೊಂಡು ಹೋಗುವಂಥ ಕೆಲಸ ಮಾಡ್ತೀವಿ ಸರ್.
ಈಗ ನೀವು ರಾಜಕಾರಣ ಈ ಅರಭಾವಿ ಕ್ಷೇತ್ರದಲ್ಲಿ ಈ ಬೈ ಚಾನ್ಸ್ ಇಲ್ಲೇ ಒಂದು ಸರ್ಕಾರ ನಿಮ್ಮದು, ನಿಮ್ಮ ಶಾಸಕರನ್ನೇ ಆರಿಸಿ ಬಂದರೆ ಬಹಳ ಮೂಲಭೂತ ಸೌಲಭ್ಯಗಳಿಂದ ವಂಚಿತ ಆಗಿದೆ ಜನ ಮಾತಾಡ್ತಾರೆ. ಅದನ್ನು ನಿಭಾಯಿಸಲಿಕ್ಕೆ ಈ ಶಾಸಕನ ಜೊತೆ ಹ್ಯಾಕೆ ಕೈ ಜೋಡಿಸ್ತೀರಿ?
ನೋಡಿ, ಏನು ಕೆಲಸ ಆಗಬೇಕು ನಮ್ಮ ಪಕ್ಷದ ವರಿಷ್ಠರ ಗಮನಕ್ಕೆ ತರುವಂಥ ಕೆಲಸ ಮಾಡ್ತೀನಿ. ನಮ್ಮದೇ ಅಂತ ನಾಯಕರಿದ್ದಾರೆ ಸಿದ್ದರಾಮಯ್ಯ ಸಾಹೇಬರು, ಪಕ್ಷದ ವರಿಷ್ಠರ ಗಮನಕ್ಕೆ ತಂದ ಎಷ್ಟು ಸಾಧ್ಯದಿಲ್ಲ ಅಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡುವಂಥ ಕೆಲಸಗಳನ್ನ ಮಾಡ್ತೀನಿ ಸರ್.
ಪಕ್ಷ ನಿಷ್ಠೆಯಿಂದ ಇರೋರು.
ಪಕ್ಷ ನಿಷ್ಠೆಯಲ್ಲಿ ಇದ್ದೇನೆ ಅಂತೇಳಿ ಇವತ್ತು ನಾನು ಹೋಗಿ ಅರ್ಜಿ ಹಾಕಿಲ್ಲ, ಬೇರೆ ಪಕ್ಷಕ್ಕೆ ಹೋಗಿಲ್ಲ. ಆರಾಮಾಗಿ ಶಾಂತಾಗಿ ಹೊಲ ಮನೆ ನೋಡಿಕೊಂಡು ನಮ್ಮ ಊರು ನೋಡ್ಕೊಂಡು ಸಾಧ್ಯದಷ್ಟು ಕ್ಷೇತ್ರದ ಜನರ ಸಂಪರ್ಕದಲ್ಲಿ ಇದ್ದೀನಿ ಸರ್ ಇವತ್ತು.
ಇಲ್ಲ, ನಿಜವಾಗಿ ಲಖನ್ ಸಂಸದರ ಒಂದು ಪರಿಸರ ಚೆನ್ನಾಗಿ ಮಾಡಿದಿರಿ, ರಾಜಕಾರಣನೂ ಅಷ್ಟೇ ನಿಮ್ಮದು ಶುಭ್ರ ಐತಿ, ಪಾರದರ್ಶಕ ಐತಿ, ಕನ್ನಡಿ ಹಾಗೆ ಜನನೂ ನಿಮ್ಮ ಬಗ್ಗೆ ಭಾಳ ಅಭಿಮಾನದಿಂದ ಹೇಳ್ತಾರೆ. ಎಷ್ಟೋ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊರತೆ ಇದ್ದಾಗ ವಿದ್ಯಾಭ್ಯಾಸಕ್ಕೆ ಸಹಾಯ ಸಹಕಾರ ಮಾಡಿದಿರಿ, ಆ ಮಕ್ಕಳ ಹಾಸ್ಟೆಲ್ಗೋಸ್ಕರ ಪ್ರಯತ್ನ ಮಾಡಿದಿರಿ. ಕೆಲವು ಕೊರೋನಾದಲ್ಲಿದ್ದಾಗ ಕೆಲವು ಆರೋಗ್ಯ ಚಿಕಿತ್ಸೆ ಸಮಸ್ಯೆಯಿಂದ ಬಳಲುವಾಗೂ ಸಹಿತ ಕೆಲವು ಆಸ್ಪತ್ರೆಗಳ ಜೊತೆ ನಿಮ್ಮದು ನಿಕಟ ಸಂಪರ್ಕ ಇರುವಾಗ ಅನೇಕ ರೀತಿ ಸಮಾಜ ಸೇವೆ ಮಾಡಿದಿರಿ. ಆ ಸಮಾಜ ಸೇವೆ ಪರಿಗಣಿಸಿ ಮುಂದಿನ ಬರುವ ದಿನಗಳಲ್ಲಿ ಒಂದು ನಿಮ್ಗೆ ಒಳ್ಳೆಯದಾಗಲಿ ಅನ್ನೋದು ನಮ್ಮ ಚಾನಲು ಬಯಸ್ತೈತಿ, ಇಲ್ಲಿ ಜನನೂ ಬಯಸ್ತಾರೆ, ನಿಮ್ಮ ಅಭಿಮಾನಿಗಳು ಬಯಸ್ತಾರೆ. ಇದು ಒಂದು ಇವತ್ತು ನಮಗೆ ಭಾಳ ತುಂಬ ಖುಷಿ ಬಂದದ್ದು ನಿಮ್ಮ ಮನೆ, ನಿಮ್ಮ ತೋಟ ನಾವಿಲ್ಲಿ ಸಂದರ್ಶನ ಮಾಡಿದ್ದೀವಿ. ಇಷ್ಟೊಂದು ಒಳ್ಳೆಯ ತೆರನಾಗಿ ಶಿಸ್ತುಬದ್ಧಾಗಿ ಏನು ಮಾಡಿದಿರಿ, ನಿಮ್ಮ ರಾಜಕಾರಣಿನೂ ಶಿಸ್ತುಬದ್ಧ ಆಕೈತೆ ಅನ್ನೋದು ಇದೆ ಒಂದು ಸಂದೇಶ ಹೋಕೈತಿ ಜನರಿಗೆ. ನೀವು ಕೊನೆಯದಾಗಿ ಒಂದು ಸಂದೇಶ ಹೇಳಿಬಿಡಿ, ಈ ಇಂಟರ್ವ್ಯೂವನ್ನು ಇಲ್ಲೇ ಮುಗಿಸೋಣ. ಕೊನೆಯ ಸಂದೇಶ ಅರಭಾವಿ ಭಾಗದ ಜನತೆ, ಗೋಕಾಕ ತಾಲೂಕಿನ ಜನತೆ, ನಿಮ್ಮ ಅಭಿಮಾನಿಗಳಿಗೆ.
ನೋಡಿ, ಪಕ್ಷ ನಾನು 20 ವರ್ಷ ನಿರಂತರವಾಗಿ ಕೆಲಸ ಮಾಡಿದ್ದೀನಿ. ವಿವಿಧ ಹಂತದಲ್ಲೂ ಸಹ ನನ್ನ ಪಕ್ಷ ಗುರುತಿಸಿ ಅವಕಾಶ ಮಾಡಿಕೊಟ್ಟಿದೆ. ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರದ ನಾಮನಿರ್ದೇಶನ 14 ತಿಂಗಳು ಕುಮಾರಸ್ವಾಮಿ ಸರ್ಕಾರದಲ್ಲಿ, ಕುಮಾರಸ್ವಾಮಿ ಮತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವ್ದಾರು ಒಂದೇ ಒಂದು ನಾಮಿನೇಷನ್ ಆಗಿದ್ರೆ ಅದು ರಾಜ್ಯ ಸರ್ಕಾರದಲ್ಲಿ ನಂದು ಒಂದೇ ಅಂತೇಳಿ ನಾನು ಹೆಮ್ಮೆಯಿಂದ ಹೇಳ್ಬೇಕಾಕೈತಿ. ನಾನು ಹಾಪ್ಕಾಮ್ಸ್ ಡೈರೆಕ್ಟ್ರಾಗಿ ಕೆಲಸ ಮಾಡಿದ್ದೀನಿ. ನನಗೆ ನಂದು ನಡೆಯುವ ಸಂದರ್ಭದಲ್ಲಿ, ನನ್ನ ಪಕ್ಷದ ವರಿಷ್ಠರು ನನ್ನ ಮಾತು ಕೇಳುವ ಸಂದರ್ಭದಲ್ಲಿ ಅರಭಾವಿಯಲ್ಲಿ ಪ್ರಾಮಾಣಿಕವಾಗಿ ಎಲ್ಲರಿಗೂ ಸಹ ಗೌರ್ಮೆಂಟ್ ನಾಮಿನೇಟ್ಗಳನ್ನು ಮಾಡುವಂಥ ವ್ಯವಸ್ಥೆ ಮಾಡಿದ್ದೀನಿ. ಅದ್ರ ಜೊತೆಯೂ ಸಹ ನಾನು ನಿರಂತರವಾಗಿ ಜನರ ಜೊತೆ ಇರ್ತೀನಿ. ನಮ್ಮನ್ನು ಇವತ್ತು ಗುರುತಿಸಿ ನಮ್ಮ ಫಾರ್ಮ್ ಹೌಸ್ಗೆ ಬಂದು ನಮ್ಮ ಸಂದರ್ಶನ ಮಾಡಿದ್ದ ನನಗೆ ಭಾಳ ಖುಷಿಯಾಗೈತಿ. ನಂಬರ್ 1 ಯೂಟ್ಯೂಬ್ ಚಾನಲ್ ಅವ್ರ ಸಿಬ್ಬಂದಿ ವರ್ಗದವರಿಗೆ, ಅವ್ರ ಮಾಲೀಕರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತೀನಿ ಸರ್.
ತುಂಬ ಸಂತೋಷ ಲಕ್ಕಣ್ಣ ಸಂಸುದ್ದಿ ಅವರೇ, ನಿಮ್ಮ ಜೊತೆ ಸಂದರ್ಶನ ಮಾಡಿದ್ದಕ್ಕಾಗಿ.
ಸರ್ ನಮಸ್ಕಾರ.
ನಿಮ್ಮ ರಾಜಕೀಯ ಸ್ಥಿತಿಗತಿ ಇನ್ನೂ ಪ್ರಮುಖವಾಗಿ ಬೆಳೆಯಲಿ, ಉನ್ನತ ಮಟ್ಟ ಸ್ಥಾನ ನಿಮಗೆ ದೊರಕಲಿ, ಮುಂಬರುವ ದಿನಗಳಲ್ಲಿ ಒಂದು ಉತ್ತರ ಕರ್ನಾಟಕದ ಒಂದು ಪ್ರತಿಭೆಯಾಗಿ ನೀವು ಗುರುತಿಸಲಿ ಅನ್ನೋದೇ ನಮ್ಮ ಭಾವನೆ. ಇಲ್ಲಿಗೆ ಇದು ಎಳ್ನೀರು, ಇದು ಲಕ್ಕಣ್ಣ ಸಂಸುದ್ದಿಯವರ ತೋಟದಲ್ಲಿ ಸ್ವತಃ ಅವರ ಮನೆ ಮುಂಭಾಗಲಿದ್ದಂಥ ಈ ಎಳನೀರನ್ನು ಸಹಿತ ಕೊಟ್ಟಿದ್ದಾರೆ. ಯಾಕಂದರೆ ಪರಿಸರ ಭಾಳ ಇಂಪಾರ್ಟೆಂಟ್ ಇವತ್ತು, ಸ್ವಚ್ಛತೆ ಮತ್ತು ಸಾವಯವ ಭಾಳ ಪ್ರಾಮುಖ್ಯತೆ ಕೊಡಕತ್ತಾರ ಅವ್ರು. ಸಾವಯವ ಕಾಯಿಪಲ್ಯನೂ ಸಹಿತ ಬೆಳೆಸಿರ್ಬೋದು ಇವರು, ಸ್ವಂತಕ್ಕೆ ತಿನ್ಬೋದು ಇರಲಿಕ್ಕೆ ತಮ್ಮ ಯಾರೋ ಸಂಬಂಧಿಕರಿಗೂ ಕೊಡೋಗೋಸ್ಕರ. ಆರೋಗ್ಯ ಭಾಳ ಇಂಪಾರ್ಟೆಂಟು. ಇಂಥ ಪರಿಸರದಿಂದ ಬದುಕು ಜೀವನ ಭಾಳ ಒಳ್ಳೆಯದಾಗಲಿ. ಲಕ್ಕಣ್ಣ ಸಂಸುದ್ದಿಯವರ ಈ ಮನೆಯ ವಿಸ್ತಾರವಾದ ಸಂಪೂರ್ಣ ದೃಶ್ಯ ಸಹಿತ ನೀವು ನೋಡ್ರಿ. ನಿಮ್ಮ ಜಮೀನು ಇರ್ಬೋದು, ನೂರಾರು ಕೋಟಿ ಇರ್ಬೋದು, ಸಾವಿರಾರು ಕೋಟಿ ಆಸ್ತಿ ಪಾಸ್ತಿ ಇರ್ಬೋದು, ನೆಮ್ಮದಿಯ ಬದುಕು ಇಂಥ ಒಂದು ಪರಿಸರದ ಭಾಳ ಏನು ಕೋಟ್ಯಾಂತರ ರೂಪಾಯಿನ ಖರ್ಚು ಮಾಡಿಲ್ಲ ಅವ್ರ ಮನೆ ಕಟ್ಟುಗೋಸ್ಕರನೂ ಸಹಿತ. ಅಲ್ಪ ವೆಚ್ಚದಲ್ಲಿ ಶಿಸ್ತಿನ ಒಂದು ಮನೆ ಕಟ್ಟಿದ್ದಾರೆ, ಒಳ್ಳೆ ತೋಟ ಮಾಡಿದ್ದಾರೆ, ಪರಿಸರನೂ ಒಳ್ಳೆಯದೈತಿ. ಅವರು ಇಲ್ಲಿ ಬುದ್ಧ ವಿಹಾರ ಟೈಪ್ ನೋಡಿ, ಇದೊಂದು ಬೆಳಗ್ಗೆ ಎದ್ದ ತಕ್ಷಣ ಒಂದು ಶಾಂತಿಯ ಸಂಕೇತ ಬುದ್ಧ ಏನು ಕಲಿಸ್ಕೊಟ್ಟ ಅದು ಸಹಿತ ಅದನ್ನು ನೋಡ್ಕೊಂಡು ದರ್ಶನ ಮಾಡೋದು. ಎಂಟ್ರೆನ್ಸ್ ಆಗುವಾಗೂ ಸಹಿತ ಬುದ್ಧನ ದರ್ಶನ ಆಕೈತಿ. ಈ ನೆಮ್ಮದಿಯ ಬದುಕಿನ ಕುಟುಂಬ ಇದು ಉನ್ನತಕ್ಕೆ ಬೆಳಿತೈತೆ ಅನ್ನೋದು ಇದೇ ಒಂದು ಸಂಕೇತ. ಲಕ್ಕಣ್ಣ ಸಂಸುದ್ದಿಯವರೇ, ಈ ಎಳನೀರು ಕುಡಿಯೋ ಮುಖಾಂತರ ಇವತ್ತಿನ ಸಂದರ್ಶನವನ್ನು ಮುಗಿಸೋಣ.
Yes sir, ಓಕೆ, ನಮಸ್ಕಾರ.
ನಮಸ್ಕಾರ.